ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇಂದು 30 ದಿನಗಳಲ್ಲಿ ರೂಢಿಗಳನ್ನು ಬದಲಾಯಿಸುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕಾದರೆ ತುಂಬ ಶ್ರಮ ವಹಿಸಬೇಕು. ಯೋಜಿಸುವುದು ಸರಳ, ಕಾರ್ಯರೂಪಕ್ಕೆ ತರುವುದು ಕಷ್ಟದ ಕೆಲಸ. ಜೀವನದಲ್ಲಿ ಬದಲಾವಣೆ ತರಲು ಚಿಕ್ಕ ಚಿಕ್ಕ ಹೆಜ್ಜೆಗಳಿಂದ ತರಬಹುದು. ಪ್ರತಿದಿನ ಅರ್ಧ ಗಂಟೆ ಪುಸ್ತಕ ಓದಿದರೆ ಒಂದು ವರ್ಷಕ್ಕೆ ಎಷ್ಟು ಪುಸ್ತಕಗಳನ್ನು ಓದಬಹುದು? ಶಿಸ್ತು ಮನುಷ್ಯನ ಬದಲಾವಣೆಗೆ ಕಾರಣವಾಗುತ್ತದೆ. ಚಿಕ್ಕ ಚಿಕ್ಕ ಹವ್ಯಾಸಗಳಿಂದ ಬದಲಾಗಬಹುದು. ಇವೆಲ್ಲವೂ ಕೇಳಲು ಸರಳ, ಆದರೆ ಅಳವಡಿಸಿಕೊಳ್ಳುವುದು ಕಷ್ಟ. ಅದು ಓದುವುದಾಗಿರಬಹುದು ಅಥವಾ ಬೆಳಗ್ಗೆ ಏಳುವುದಾಗಿರಬಹುದು, ಆರೋಗ್ಯದ ಬಗ್ಗೆ ಲಕ್ಷ್ಯ ವಹಿಸುವುದಾಗಿರಬಹುದು. ಯಾವಾಗ ನಾವು ಚಿಕ್ಕ ಗುರಿಗಳನ್ನು ಇಟ್ಟುಕೊಂಡರೆ ನಮ್ಮ ಮೇಲೆ ಒತ್ತಡ ಕಡಿಮೆ ಇರುತ್ತದೆ. ನೀವು ಏನನ್ನು ಮತ್ತೆ ಮತ್ತೆ ಮಾಡುತ್ತೀರೋ ಅದೇ ರೂಢಿಯಾಗುತ್ತದೆ. ಪ್ರತಿದಿನ ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪ ಮಾಡುವುದರಿಂದಲೂ ಶಿಸ್ತು ಬರುತ್ತದೆ. ಬದಲಿಗೆ ಮುಂದೆ ಹಾಕುವ ಕೆಲಸ ಮಾಡಿದರೆ ಸೋಮಾರಿತನವಾಗುತ್ತದೆ. ಉದಾಹರಣೆಗೆ, ಬ್ಯಾಂಕಿನಲ್ಲಿ ಹೂಡಿಕೆ ಮಾಡುವುದರಿಂದ ನಮಗೆ ಆದಾಯ ಬರುವ ಹಾಗೆ ನಮ್ಮ ಮೇಲೆ ಸಮಯ ವಿನಿಯೋಗ ಮಾಡಿಕೊಳ್ಳುವುದರಿಂದ ಬದಲಾವಣೆ ಬರುತ್ತದೆ. ನಮ್ಮಷ್ಟಕ್ಕೆ ನಮಗೆ ಅನಿಸಬೇಕು, ಪ್ರತಿದಿನ ಸ್ವಲ್ಪ ಬದಲಾಗುತ್ತೇನೆ ಎಂದು. ನಾವು ಏನಾದರೂ ಕೌಶಲ್ಯ ಕಲಿಯಲು ಪ್ರತಿದಿನ 15 ನಿಮಿಷ ಸಮಯ ಕೊಟ್ಟರೆ ಸಾಕು. 6 ತಿಂಗಳಲ್ಲಿ ಎಷ್ಟು ಬದಲಾವಣೆ ತರಬಹುದು. ನಮ್ಮ ಪರಿಸರವನ್ನು ಕೂಡ ನಾವು ಒಳ್ಳೆಯ ಹವ್ಯಾಸಗಳಿಗೆ ಸಹಾಯ ಮಾಡುವ ಹಾಗೆ ಮಾಡಬೇಕು. ಬೆಳಿಗ್ಗೆ ಆಗುವ ಕೆಲಸವನ್ನು ರಾತ್ರಿಯಲ್ಲೇ ತಯಾರಿಸಿರಿ. ಇದರಿಂದ ಬೆಳಿಗ್ಗೆ ಯಾವ ನಿರ್ಣಯದ ಗೊಂದಲ ಇರುವುದಿಲ್ಲ. ದೊಡ್ಡ ಬದಲಾವಣೆ ಶುರುವಾಗುವುದು ಚಿಕ್ಕ ಚಿಕ್ಕ ಹೆಜ್ಜೆಗಳಿಂದ ಮಾತ್ರ. ಇಂದಿನ ಚಿಕ್ಕ ಹೆಜ್ಜೆ ನಾಳೆಯ ದೊಡ್ಡ ಫಲಿತಾಂಶವಾಗುತ್ತದೆ. ನೀವು 10 ಕೆಜಿ ತೂಕ ಇಳಿಸಲು ಪ್ರಯತ್ನಿಸುತ್ತಿದ್ದೀರಿ, ಆದರೆ 1 ಅಥವಾ 2 ದಿನದಲ್ಲಿ ಆಗುವುದಿಲ್ಲ. ಪ್ರತಿದಿನ ಕನಿಷ್ಠ 15 ನಿಮಿಷದಂತೆ ಸಮಯದ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ಅಭ್ಯಾಸ ಆಗುತ್ತದೆ, ಫಲಿತಾಂಶ ಕೂಡ ಚೆನ್ನಾಗಿರುತ್ತದೆ. ಜೀವನ ಎಂಬುದು ರೇಸ್ ಅಲ್ಲ, ಒಂದೇ ಸಾರಿ ಮುಗಿಸಲು. ಯಾರೋ ಆರೋಗ್ಯ ಚೆನ್ನಾಗಿಟ್ಟುಕೊಳ್ಳಲು ಪ್ರಯತ್ನಿಸಿದರೆ, ಕೆಲವರು ಉತ್ಪಾದನೆ ಹೆಚ್ಚಿಸಲು, ಮತ್ತೆ ಕೆಲವರು ಉನ್ನತ ದರ್ಜೆಗೆ ಹೋಗಲು ಪ್ರಯತ್ನಿಸುತ್ತಾರೆ. ನಿಜವಾದ ಪ್ರಶ್ನೆ ಎಂದರೆ, ಬದಲಾವಣೆ ಎಲ್ಲಿಂದ ಪ್ರಾರಂಭವಾಗುತ್ತದೆ? ನಿಮ್ಮ ಹವ್ಯಾಸಗಳನ್ನು ಬದಲಾಯಿಸಲು ನಿಮ್ಮನ್ನು ನೀವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ನೀವು ಈಗ ಏನು ಮಾಡುತ್ತಿದ್ದೀರಿ? ಪ್ರತಿದಿನದಲ್ಲಿ ಯಾವ ಯಾವ ರೂಢಿಗಳಿವೆ? ಯಾವ ಹವ್ಯಾಸ ನಿಮಗೆ ಸಹಾಯ ಮಾಡುತ್ತಿದೆ? ಯಾವ ಹವ್ಯಾಸ ನಿಮಗೆ ತೊಂದರೆ ಮಾಡುತ್ತಿದೆ?
ನೀವು ಎಲ್ಲಿ ನಿಂತಿದ್ದೀರಿ ಮತ್ತು ಸರಿಯಾದ ಡೈರೆಕ್ಷನ್ ಹೇಗೆ ಇಟ್ಟುಕೊಳ್ಳುವಿರಿ? ನಾವು ಫೋನಿನಲ್ಲಿ ಬಹಳ ಸಮಯ ತೆಗೆಯಬಾರದು. ಅದಕ್ಕಾಗಿ ಸ್ವಲ್ಪ ಸಮಯ ನಿಗದಿಪಡಿಸಬೇಕು. ನಾನು ವ್ಯವಸ್ಥಿತ ಸ್ಥಿತಿಯಿಂದ ಹೊರಬರಲು ಭಯಪಡುವೆನಾ? ನಾನು ಬೆಳಗ್ಗೆ ಬೇಗ ಏಳಬಹುದಾ? ಪ್ರತಿದಿನ ನಾನು ಅತ್ಯುತ್ತಮವಾಗಿರುತ್ತೇನೆಯೇ? ಈ ಎಲ್ಲ ಮಾತುಗಳು ಕೇಳಲಿಕ್ಕೆ ಚಿಕ್ಕದೆನಿಸುತ್ತದೆ. ಯಾವಾಗ ನೀವು ಲಕ್ಷ್ಯದಿಂದ ಗ್ರಹಿಸುತ್ತೀರೋ ನಿಮಗೆ ನಿಮ್ಮ ಒಳಗೆ ಅಡಗಿದ ಹೊಸ ವಿಧಾನಗಳು ತಿಳಿಯುತ್ತವೆ. ನಿಮಗಿರುವ ಹವ್ಯಾಸಗಳು ನಿಮ್ಮ ಬೆಳವಣಿಗೆಗೆ ಸಹಾಯಕವಾಗಿವೆಯೇ ಅಥವಾ ಯಾವ ಹವ್ಯಾಸಗಳು ನಿಮಗೆ ಹಿಂದಕ್ಕೆ ಜಗ್ಗುತ್ತಿವೆ? 15 ನಿಮಿಷ ಬೇಗ ಏಳುವುದು, 5 ನಿಮಿಷ ಮೆಡಿಟೇಷನ್ ಅಥವಾ ಒಂದು ಗ್ಲಾಸ್ ನೀರು ಕುಡಿಯುವುದು. ನಿಧಾನವಾಗಿ ಈ ಚಿಕ್ಕ ಚಿಕ್ಕ ಹೆಜ್ಜೆಗಳು ದೊಡ್ಡ ಬದಲಾವಣೆ ತರುತ್ತವೆ. ಹೊಸ ಹವ್ಯಾಸಗಳನ್ನು ರೂಢಿಸಿಕೊಳ್ಳಲು 21 ದಿನಗಳು ಬೇಕಾಗುತ್ತದೆ. 2500 ವರ್ಷಗಳ ಹಿಂದೆ ಗ್ರೀಕ್ ತತ್ವಜ್ಞಾನಿ ನಿಮ್ಮ ಹವ್ಯಾಸಗಳನ್ನು ಬದಲಾಯಿಸುವುದರಿಂದ ನಿಮ್ಮ ಜೀವನವನ್ನು ಬದಲಾಯಿಸಬಹುದು ಎಂದು ಹೇಳುತ್ತಿದ್ದರು. ಮಾಡುತ್ತಿರುವ ಕೆಲಸವನ್ನು ಮಾಡುತ್ತಲೇ ಇದ್ದರೆ ಅದರಲ್ಲಿ ಉತ್ತಮ ಫಲಿತಾಂಶ ಕಾಣುತ್ತೇವೆ. ನಾವು ಪ್ರತಿದಿನ 3 ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವುದರಿಂದ ಕಾಲಕ್ರಮೇಣ ಉನ್ನತಿಯತ್ತ ಸಾಗಬಹುದು. ಒಂದನೆಯದಾಗಿ ವ್ಯಾಯಾಮ ಮಾಡುವುದು, ಎರಡನೆಯದಾಗಿ ಸಕಾರಾತ್ಮಕವಾಗಿ ಯೋಚಿಸಿ, ಮೂರನೆಯದಾಗಿ ಸ್ನೇಹಿತರೊಂದಿಗೆ ಬೆರೆಯಿರಿ. ನೆನಪಿಸಿಕೊಳ್ಳಿ, ನೀವು 5 ವರ್ಷಗಳ ಹಿಂದೆ ಹೇಗಿದ್ದೀರಿ ಮತ್ತು ಈಗ ಹೇಗಿದ್ದೀರಾ ಎಂದು ತಿಳಿಯಿರಿ. ಗುರಿಗಳನ್ನು ಬರೆದಿಡಿರಿ. ನಿಮ್ಮಷ್ಟಕ್ಕೆ ನೀವು ಖುಷಿಯಿಂದ ಇರಿ. ಇಚ್ಛಿಸುವುದೆಲ್ಲವನ್ನೂ ಪಡೆಯಲು ಪ್ರಯತ್ನಿಸಿರಿ. ಒಂದು ವರ್ಷದಲ್ಲಿ ಏನು ಮಾಡಬಹುದು ಎಂದು ಯೋಚಿಸಿರಿ. ನಿಮ್ಮ ಶಕ್ತಿಯನ್ನು ಹೆಚ್ಚಿಸುವ ತುಂಬ ವಸ್ತುಗಳಿವೆ ಮತ್ತು ನಿಮ್ಮ ಏಕಾಗ್ರತೆ ಭಂಗಗೊಳಿಸುವ ಶಕ್ತಿಗಳು ಕೂಡ ಇವೆ. ಆ ಎಲ್ಲ ವಸ್ತುಗಳಿಂದ ದೂರವಿರಿ. ಯಾವ ಕೆಲಸವನ್ನು ಕೂಡ ಅರ್ಧ ಮಾಡಬೇಡಿ. ಪ್ರಾರಂಭಿಸಿದ ಕೆಲಸವನ್ನು ಪೂರ್ತಿ ಶಕ್ತಿಯಿಂದ ಪೂರ್ಣಗೊಳಿಸಿರಿ. ಸಮಯದ ಉಳಿತಾಯ ಮಾಡಿರಿ. ಸಮಯ ಅತ್ಯಮೂಲ್ಯವಾದ ವಸ್ತು, ಅದನ್ನು ಹಾಳು ಮಾಡದಿರಿ. ಸಮಯದ ವೇಳಾಪಟ್ಟಿ ಮರೆಯದಿರಿ. ಸ್ವಲ್ಪ ನಿದ್ರಿಸುವುದು, ಓದುವುದು, ಧ್ಯಾನ ಮಾಡುವುದು, ಯಾರ ಜೊತೆಯಲ್ಲಾದರೂ ಫೋನ್ನಲ್ಲಿ ಮಾತನಾಡುವಾಗ ಕೇವಲ 5 ನಿಮಿಷ ಮಾತ್ರ ಸಮಯ ಕೊಡಿ. ಸಮಯದ ವಿರುದ್ಧ ಕೆಲಸ ಮಾಡಿ. ವರ್ತಮಾನದಲ್ಲಿ ಸಮಯವನ್ನು ಹೇಗೆ ವಿನಿಯೋಗಿಸಿಕೊಳ್ಳುತ್ತಿದ್ದೀರಿ ಎಂದು ಯೋಚಿಸಿ. ದಿನದ ಕೆಲಸದ ಬಗ್ಗೆ ಕಾಳಜಿ ಇರಲಿ. ಇಷ್ಟವಿಲ್ಲದ ಕೆಲಸವನ್ನು ಮೊದಲು ಮಾಡಿ. ದಿನದ ಪ್ರಾರಂಭದ 15 ನಿಮಿಷ ನಿಮ್ಮ ಸುತ್ತಲಿನ ಸ್ವಚ್ಛತೆಗಾಗಿ ಇರಿಸಿ ಮತ್ತು ದಿನದ ಕೊನೆಗೆ 15 ನಿಮಿಷ ನಾಳೆಯ ಮಾಡಬೇಕಾದ ಕೆಲಸಗಳನ್ನು ಪಟ್ಟಿ ಮಾಡಿ. ನೀವು ಭಯದಿಂದ ದೂರ ಹೊರಬೇಡಿ.
ಅದನ್ನು ಎದುರಿಸಿರಿ. ಭಯ ಎಂಬುದು ನಿಮ್ಮ ಮೆದುಳಿನ ಲಿವಿಂಗ್ ಮೆಕ್ಯಾನಿಸಂ ಆಗಿರುತ್ತದೆ. ನಿಮ್ಮ ಅತ್ಯುತ್ತಮ ಸಮಯವೆಂದರೆ ಎದ್ದ ನಂತರದ 30 ನಿಮಿಷಗಳು ಮತ್ತು ಮಲಗುವ ಮುನ್ನ 30 ನಿಮಿಷಗಳಾಗಿರುತ್ತದೆ. ಈ ಸಮಯದಲ್ಲಿ ಒಳ್ಳೆಯದಕ್ಕೆ ಕೃತಜ್ಞರಾಗಿರಿ ಮತ್ತು ಶಾಂತವಾಗಿರಿ. ಒಳ್ಳೆಯದನ್ನು ಕಲ್ಪನೆ ಮಾಡಿಕೊಳ್ಳಿ. ನಡೆದಾಡುವುದು ಅಥವಾ ಓಡುವುದನ್ನು ರೂಢಿಸಿಕೊಳ್ಳಿರಿ. ನಮಗೆ ಸೇವೆ ಕೊಡುವ ಆರಕ್ಷಕರಾಗಲಿ ಅಥವಾ ಮಿಲಿಟರಿನಲ್ಲಿ ಆಗಲಿ ಬೆಳಗಿನ ಪ್ರಾರಂಭ ಅವರ ದೇಹ ದಂಡಿಸುವುದರಿಂದ ಪ್ರಾರಂಭವಾಗುತ್ತದೆ. ಮಲಗುವ ಮೊದಲಿನ 30 ನಿಮಿಷದಲ್ಲಿ ಇಂದು ಏನು ಒಳ್ಳೆಯ ಕೆಲಸ ಮಾಡಿದೆ ಮತ್ತು ಮಾಡಬಹುದಿತ್ತು, ನಾಳೆಗೆ ಏನು ಮಾಡಬೇಕು ಈ ಸಮಯದಲ್ಲಿ ನಿರ್ಧರಿಸಿ, ಪಟ್ಟಿ ಮಾಡಿ. ಸ್ಫೂರ್ತಿದಾಯಕ ಲಾಗ್, ಆರ್ಟಿಕಲ್, ಪುಸ್ತಕ ಓದುವುದು, ಸಂಗೀತ ಕೇಳುವುದು, ಕೆಲಸ ಮಾಡುವುದನ್ನು ಅರ್ಥ ಮಾಡಿಕೊಳ್ಳಿರಿ. ಅರ್ಥವಿಲ್ಲದ ಕೆಲಸ ಮಾಡದಿರಿ. ಇಂತಹ ಕೆಲಸಗಳನ್ನು ಮಾಡಿ ನಿಮ್ಮ ಗುರಿಯತ್ತ ನಿಮ್ಮನ್ನು ಕೊಂಡೊಯ್ಯುವ ಕೆಲಸ. ಒಂದು ಸಮಯದಲ್ಲಿ ಒಂದೇ ಕೆಲಸ ಮಾಡಬೇಕು. ಎಲ್ಲವನ್ನೂ ಮಾಡುವುದು ಒಂದು ಸುಳ್ಳು. ಒಂದೇ ಕೆಲಸವನ್ನು ಸರಿಯಾಗಿ ಕೇಂದ್ರೀಕೃತವಾಗಿ ನಿರ್ವಹಿಸಬಹುದು. ಮಲ್ಟಿಟಾಸ್ಕ್ ನಿಮ್ಮನ್ನು ಮೂರ್ಖರನ್ನಾಗಿಸುತ್ತದೆ. ಯಾರಾದರೂ ನಿಮ್ಮ ಜೊತೆ ತಪ್ಪಾಗಿ ವ್ಯವಹರಿಸಿದ್ದರೆ ಅವರನ್ನು ಕ್ಷಮಿಸಿ. ನಿಮಗೆ ಯಶಸ್ಸು ಪಡೆಯಲು ಎಲ್ಲರನ್ನೂ ಕ್ಷಮಿಸುವುದು ತುಂಬ ಮುಖ್ಯ. ಕ್ಷಮಿಸದಿದ್ದರೆ ಮನಸ್ಸಲ್ಲಿ ಅವರ ಬಗ್ಗೆ ತಪ್ಪು ಯೋಚನೆಗಳು ಬರುತ್ತವೆ. ನಮಗೆ ಸಿಟ್ಟು ಬರುತ್ತದೆ. ಅವರನ್ನು ವಿರೋಧಿಸಲು ಪ್ರಾರಂಭಿಸುತ್ತೇವೆ. ಇದರಿಂದ ಸಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ನಿಮ್ಮ ಕೆಲಸವನ್ನು ನೀವು ಸರಿಯಾಗಿ ಮಾಡಲಾಗುವುದಿಲ್ಲ. ನಿಮ್ಮ ಒಳ್ಳೆಯದಕ್ಕಾಗಿ ಅದನ್ನು ಕ್ಷಮಿಸಬೇಕು. ಹವ್ಯಾಸಗಳನ್ನು ನಿಮ್ಮ ಸಮಯಪಾಲನೆ ವೇಳಾಪಟ್ಟಿಯಲ್ಲಿ ಸೇರಿಸಿ. ನಿಮ್ಮ ದಿನದ ಪ್ರಾರಂಭ ಸಕಾರಾತ್ಮಕವಾಗಿ ಆಗಿರಲಿ ಮತ್ತು ನಿಯಂತ್ರಿತ ವಿಧಾನ ಅಳವಡಿಸಿಕೊಳ್ಳಿ. ನಿಮ್ಮ ದಿನಚರಿ ನಿಮ್ಮ ಅಗತ್ಯಗಳನ್ನು ಮತ್ತು ಗುರಿಯ ಅನುಸಾರ ಇರಬೇಕು. ಜಗತ್ತಿನಲ್ಲಿ ನೀವು ಬದಲಾಗಬೇಕಾದರೆ ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಸಹಾಯ ಮಾಡಲಾಗುವುದಿಲ್ಲ. ಸಮಯ ಹಾಳು ಮಾಡದಿರಿ. ಬೇರೆಯವರ ಜೀವನಕ್ಕೆ ನೀವು ಜವಾಬ್ದಾರರಲ್ಲ. ನೀವು ನಿಮಗೆ ಮಾತ್ರ ಜವಾಬ್ದಾರರು. ಇಂತಹ ಕೆಲಸಗಳನ್ನು ಮಾಡಿ ಬೇರೆಯವರಿಗಾಗಿ ನೀವು ಒಳ್ಳೆಯ ಉದಾಹರಣೆಯಾಗಬೇಕು. ನನ್ನ ಹತ್ತಿರ ಸಮಯವಿಲ್ಲ, ಹಣವಿಲ್ಲ, ಇದನ್ನು ಮಾಡಲಾಗುವುದಿಲ್ಲ. ನಿಮ್ಮನ್ನು ನೀವು ತಿಳಿದುಕೊಳ್ಳಬೇಕು. ಯಾವಾಗಲೂ ಸರಿಯಾದ ಸಮಯ ಬರುವುದಿಲ್ಲ. ಎಲ್ಲಿದ್ದೀರೋ ಅಲ್ಲಿಂದಲೇ ಈಗಲೇ ಪ್ರಾರಂಭಿಸಿರಿ. ಯಾವುದೇ ನೆಪ ಬೇಡ. ಎಲ್ಲ ಇಲ್ಲಗಳನ್ನು ದಾಟಿ ಹೊರಗಡೆ ಬರಬೇಕು. ಸಾಧ್ಯ ಯಾವುದೂ ಆಗುವುದಿಲ್ಲ. ನಮ್ಮ ದೇಹವನ್ನು ದೇವಸ್ಥಾನ ಎಂದು ತಿಳಿಯಿರಿ. ಆರೋಗ್ಯವಾಗಿರಲು ಒಳ್ಳೆಯ ಆಹಾರ ಸೇವಿಸಿ. ಸರಿಯಾದ ದೇಹದ ಗಾತ್ರವಿರಲಿ. ಆರೋಗ್ಯದ ಕಾಳಜಿ ವಹಿಸಿ. ಆರೋಗ್ಯ ಸರಿ ಇಲ್ಲದಿದ್ದರೆ ಮನಸ್ಸು ಕೂಡ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ತರಕಾರಿಗಳನ್ನು ಸೇವಿಸಿ, ಹಣ್ಣುಗಳನ್ನು ಸೇವಿಸಿರಿ. ಪ್ರತಿದಿನ 3ರಿಂದ 4 ಲೀಟರ್ ನೀರು ಕುಡಿಯಿರಿ. ಜಂಕ್ ಫುಡ್ಗಳನ್ನು ತಿನ್ನುವುದು ನಿಲ್ಲಿಸಿ. ಪ್ರತಿದಿನ ಬೇಗ ಏಳಿ ಧ್ಯಾನ ಮಾಡಿ. ಧ್ಯಾನ ಮಾಡುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ರಕ್ತದ ಒತ್ತಡ ಕಡಿಮೆಯಾಗುತ್ತದೆ. 10ರಿಂದ 15 ನಿಮಿಷ ಒಂದೇ ಜಾಗದಲ್ಲಿ ಕುಳಿತು ಮೆಡಿಟೇಷನ್ ಮಾಡುವುದರಿಂದ ಒತ್ತಡದಿಂದ ದೂರ ಇರಲು ಸಹಾಯಕವಾಗುತ್ತದೆ. ನಿಮ್ಮ ಕೆಟ್ಟ ವಿಚಾರಗಳಿಂದ ಹೊರತರುತ್ತದೆ ಮತ್ತು ದಣಿವು ನಿವಾರಿಸುತ್ತದೆ. ನೀವು ಯಾರಾದರೂ ಕೋಚ್ನ ಸಹಾಯ ಪಡೆಯಬಹುದು. ಅವರು ನಿಮಗೆ ಹೇಳುತ್ತಾರೆ, ಮುಂದುವರಿಯಲು ಸಹಾಯ ಮಾಡುತ್ತಾರೆ, ಮುನ್ನಡೆಯುತ್ತೀರಿ. ನಿಮ್ಮ ಯಶಸ್ಸು ನಿಮ್ಮನ್ನು ಅವಲಂಬಿಸಿರುತ್ತದೆ. ಒಳ್ಳೆಯ ರೀತಿ ಮಾತನಾಡಿ. ದೇಹಕ್ಕೆ ದುಷ್ಪರಿಣಾಮ ಬೀರುವ ಹವ್ಯಾಸಗಳಿಂದ ದೂರ ಇರಿ. ನಿಮ್ಮ ನಿಜವಾದ ಗುರಿ ಹುಡುಕಿ. ಈ ಎಲ್ಲ ಹವ್ಯಾಸಗಳಿಂದ ನಾವು ನಮಗೆ ಬೇಕಾದ್ದನ್ನು ಪಡೆಯಬಹುದು. ಬದಲಾವಣೆಗೆ ಈಗಿನಿಂದ ಪ್ರಾರಂಭಿಸಿರಿ. ಯಶಸ್ಸಿನತ್ತ ಮುನ್ನಡೆಯಿರಿ. ನೀವು ಬರೆದಿಟ್ಟ ಗುರಿಗಳನ್ನು ಮತ್ತೆ ಮತ್ತೆ ನೋಡುತ್ತಿರಿ. ಗುರಿಗಳನ್ನು ಮತ್ತೆ ಮತ್ತೆ ನೋಡುವುದರಿಂದ ನಮಗೆ ಪ್ರೇರೇಪಣೆ ಬರುತ್ತದೆ. ಗುರಿಗಳು ಸಕಾರಾತ್ಮಕವಾಗಿರಬೇಕು. ನೀವು ಫೋನಿನ ಸ್ಕ್ರೀನ್ ಟೈಮ್ ಮಾನಿಟರ್ ಹಚ್ಚಿಡಿರಿ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಮಯ ತೆಗೆದಿದ್ದೀರಿ ಎಂದು. ಆ್ಯಪ್ಗಳನ್ನು ಒಂದು ನಿಯೋಜಿತ ಸಮಯಕ್ಕೆ ಮಾತ್ರ ಮೀಸಲಿಡಿ. ಈ ಚಿಕ್ಕ ಹವ್ಯಾಸ ನಿಮ್ಮನ್ನು ಬದಲಿಸಬಹುದು. ದಿನದ ದೈನಂದಿನ ಕೆಲಸಗಳನ್ನು ಈ ರೀತಿ ಮಾಡಿ. ಅತಿ ಹೆಚ್ಚು ಪ್ರಮುಖ ಕೆಲಸವನ್ನು ದಿನದ ಪ್ರಾರಂಭದಲ್ಲಿ ಮಾಡಿ. ಬೆಳಗ್ಗೆ ನಮ್ಮ ಎನರ್ಜಿ ಹೆಚ್ಚಿರುತ್ತದೆ. ಟೈಮ್ ಮ್ಯಾನೇಜ್ಮೆಂಟ್ನ ಅರ್ಥ ನೀವು ನಿಮ್ಮ ಸಮಯದ ಬಗ್ಗೆ ಜವಾಬ್ದಾರರಾಗಿದ್ದೀರಿ. ಬೇರೆಯವರನ್ನು ದೂಷಿಸುವ ಬದಲು ನಮ್ಮನ್ನು ನಾವು ಕೇಳಿಕೊಳ್ಳಬೇಕು, ನನ್ನ ಸಮಯವನ್ನು ನಾನು ಒಳ್ಳೆತರನಾಗಿ ಉಪಯೋಗಿಸಿಕೊಳ್ಳುತ್ತಿದ್ದೇನೆಯೇ? ಉತ್ತರ ಇಲ್ಲ ಎಂದಾದರೆ ಇದರ ಜವಾಬ್ದಾರಿ ನಮ್ಮದು. ಇಂದಿನ ಯೋಜನೆ ನಾಳೆಯ ಯೋಜನೆ ಮಾಡಿ. ಮಲಗುವ ಮುನ್ನ 1 ಗಂಟೆ ಮೊದಲೇ ಫೋನ್ ಬಂದ್ ಮಾಡಿ ಇರಿಸಿ.
ಬಿಸಿ ನೀರು ಕುಡಿಯಿರಿ. ಆರಾಮದ ನಿದ್ರೆಗಾಗಿ ಒಳ್ಳೆಯದನ್ನು ಯೋಚನೆ ಮಾಡಿ. ಪ್ರತಿದಿನ ಮಲಗುವ ಹಾಗೂ ಏಳುವ ಸಮಯವನ್ನು ಗುರಿ ಇರಿಸಿರಿ. ಚಿಕ್ಕ ಚಿಕ್ಕ ವಸ್ತುಗಳಿಂದ ಖುಷಿ ಪಡೆಯಿರಿ. ನಮ್ಮ ಹವ್ಯಾಸಗಳ ಯೋಜನೆ ಸಕಾರಾತ್ಮಕವಾಗಿರಬೇಕು. ಸಕಾರಾತ್ಮಕ ಯೋಜನೆ ನಮ್ಮನ್ನು ಒಳ್ಳೆಯ ದಾರಿಯನ್ನು ನಡೆಸುತ್ತದೆ. ನಕಾರಾತ್ಮಕ ಯೋಜನೆ ನಮ್ಮನ್ನು ನಾಶ ಮಾಡುತ್ತದೆ. ವಿಡಿಯೋ ಕೇಳಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.